ಹಾಯ್ ಎಲ್ಲರಿಗೂ ನಮಸ್ಕಾರ. ಬನ್ನಿ muddusose serial ಏನಾಗ್ತಾ ಇದೆ ಅಂತ ನೋಡಿಕೊಂಡು ಬರೋಣ. ಈ ಕಡೆ ಭದ್ರಗೋಸ್ಕರ ದೊಡ್ಡ ಬಾಳೆದೆಲೆನ ಹಾಕ್ಬಿಟ್ಟು ಊಟಕ್ಕೆ ರೆಡಿ ಮಾಡ್ತಾ ಇರ್ತಾರೆ. ಅಯ್ಯೋ ಮಾವಯ್ಯ, ಈ ಎಲೆ ತುಂಬ ದೊಡ್ಡದಾಯ್ತು ಅಂತ ಅನಿಸ್ತಾ ಇಲ್ವಾ ಅಂತ ಹೇಳಿದಾಗ, ಅಯ್ಯೋ ಅಳಿಯಂದ್ರೆ ಏನು ಮಾತಾಡ್ತಾ ಇದ್ದೀರಾ, ನಿಮ್ಮ ಅತ್ತೆ ಮಾಡಿರೋ ಅಡುಗೆನ ನೀವು ಊಟ ಮಾಡಬೇಕು ಅಂದರೆ ಇಷ್ಟು ಬಾಳೆದೆಲೆ ಬೇಕೇ ಬೇಕು, ಅಷ್ಟು ಐಟಮ್ಸ್ನ ನಿನಗೋಸ್ಕರ ಮಾಡಿದ್ದಾಳೆ, ಹೊಟ್ಟೆ ತುಂಬ ಊಟ ಮಾಡಿ ಅಂತ ಚೆಲುವ ಹೇಳ್ತಾ ಇರಬೇಕಾದ್ರೆ ಈ ಕಡೆ ವಿದ್ಯಾ ಮತ್ತು ರತ್ನ ಇಬ್ಬರು ಕೂಡ ಊಟಕ್ಕೆಲ್ಲ ಬಡಿಸ್ತಾ ಇರ್ತಾರೆ. ಆ ಊಟನ ನೋಡಿಬಿಟ್ಟು ಭದ್ರಾಗಂತೂ ತುಂಬಾ ಶಾಕ್ ಆಗಿಬಿಡುತ್ತೆ. ಅಯ್ಯೋ ಮಾವಯ್ಯ, ಇದಷ್ಟು ನಾನೇ ಊಟ ಮಾಡಬೇಕಾ ಅಂತ ಹೇಳಿದಾಗ, ಹೌದು ಅಳಿಯಂದ್ರೆ ಏನು ಈ ಥರ ಮಾತಾಡ್ತಾ ಇದ್ದೀರಾ, ಅಯ್ಯೋ ಅಳಿಯ ಅತ್ತೆ ಮನೆಗೆ ಹೋಗಿದ್ದ, ಸರಿಯಾಗಿ ಆತಿಥ್ಯ ಮಾಡಿಲ್ಲ, ಊಟ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಹೊರಗಿನವರು ಆಡ್ಕೊಳ್ತಾರೆ. ಅದಕ್ಕೆ ನೀವು ಇಲ್ಲಿದ್ದ ಹೋಗೋವಷ್ಟರಲ್ಲಿ ಹೊಟ್ಟೆ ತುಂಬ ತಿಂದು ಸ್ವಲ್ಪನಾದರೂ ದಪ್ಪ ಆಗಿ ಚೆನ್ನಾಗಾಗಿ ಹೋಗ್ಬೇಕು, ಆವಾಗೇನೆ ಮಾವನ ಮನೆಗೊಂದು ಕಳೆ ಅಂತ ಹೇಳಿದಾಗ, ಓ ಆ ರೀತಿನಾ ಅಂತ ಹೇಳ್ಬಿಟ್ಟು ಭದ್ರ ಕೂಡ ಇಲ್ಲಿ ಊಟ ಮಾಡೋಕೆ ಶುರು ಮಾಡ್ತಾನೆ. ಇನ್ನು ರತ್ನ ಮತ್ತು ವಿದ್ಯೆ ಈ ಕಡೆ ನಿಂತು ಖುಷಿ ಪಡ್ತಾ ಇರಬೇಕಾದ್ರೆ ಅದೇ ಟೈಮ್ಗೆ ದುಡ್ಡು ಕೊಟ್ಟಿರೋರು ಕೂಡ ಏ ಚೆಲುವ ಏ ಚೆಲುವ ಅಂತ ಬಂದಿದ ತಕ್ಷಣ ಈ ಕಡೆ ಚೆಲುವಾಗಂತೂ ತುಂಬಾನೇ ಗಾಬರಿ ಶುರುವಾಗ್ಬಿಡುತ್ತೆ. ಅಯ್ಯೋ ಅಳಿಯಂದ್ರೆ ನೀವೇನು ತಲೆ ಕೆಡ್ಸ್ಕೋಬೇಡಿ, ನೀವು ಆರಾಮಾಗಿ ಊಟ ಮಾಡ್ತಾ ಇರಿ, ಯಾರೋ ನನ್ನನ್ನು ಕೇಳ್ಕೊಂಡು ಬಂದಿರ್ತಾರೆ, ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ ಅಂದಾಗ ಸರಿ ಆಯಿತು ಮಾವಯ್ಯ ಅಂತ ಹೇಳ್ತಾನೆ. ಇನ್ನು ಈ ಕಡೆ ಚೆಲುವ ಕೂಡ ಸೈಡಿಗೆ ಕರ್ಕೊಂಡು ಬಂದು ಏನಯ್ಯ ಸೀದಾ ಮನೆಗೆ ಬಂದ್ಬಿಟ್ಟಿದೀಯಾ ಅಂತ ಹೇಳ್ದಾಗ, ಸಾಕು ಸುಮ್ಮನೆ ಇರಯ್ಯ, ಇವತ್ತು ನಿಮ್ಮ ಅಳಿಯ ಮನೆಗೆ ಬಂದಿದ್ದಾನೆ ಅಂತ ಗೊತ್ತಾಗಿದೆ, ಹೋಗಿ ಇವತ್ತೇ ನನ್ನ ಕೆಲಸನ ಮುಗಿಸ್ಕೊಂಡು ಬಿಡ್ತೀನಿ, ಆದ್ರೆ ಆಗುತ್ತೆ ಅಂತ ಹೇಳ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳ್ಬೇಕು, ಅವ್ರ ಕೈಯಲ್ಲಿ ಆಗಲ್ಲ ಅಂತ ಹೇಳಿದ್ರೆ ನಾನು ಕೊಟ್ಟಿರೋ ದುಡ್ಡನ್ನ ನನಗೆ ವಾಪಸ್ ಕೊಟ್ರೆ ನಾನು ಇಲ್ಲಿದ್ದ ಹೋಗ್ಬಿಡ್ತೀನಿ ಅಂತ ಹೇಳ್ದಾಗ, ಏನಯ್ಯ ಈ ಥರ ಕೂಗಾಡಿದ್ರೆ ಅರ್ಚಾಡಿದ್ರೆ ಕೆಲಸ ಆಗುತ್ತೆ ಅಂತ ಅನ್ಕೊಂಡಿದೀಯಾ, ನಮ್ಮ ಅಳಿಯಂದ್ರು ಇವಾಗ ಮನೆಗೆ ಬಂದಿದ್ದಾರೆ ತಾನೇ, ನಿನ್ನ ಮಗಂದು ಎಲ್ಲ ಡೀಟೇಲ್ಸು ನನ್ನ ಕೈಯಾಗ ಕೊಡು, ನಾನು ಹೋಗಿ ನಮ್ಮ ಅಳಿಯಂದ್ರ ಹತ್ರ ಮಾತಾಡ್ಕೊಂಡು ಬರ್ತೀನಿ, ಇಷ್ಟೊಂದು ಕೋಪ ಮಾಡ್ಕೊಂಡ್ರೆ ಆಗುತ್ತಾ ಅಂತ ಹೇಳಿದಾಗ, ಅಷ್ಟೇ ತಾನೇ, ಹೋಗಿ ನಿಮ್ಮ ಅಳಿಯನ ಹತ್ರ ಮಾತಾಡ್ಕೊಂಡು ಬಾ, ತಗೋ ಚೀಟಿ ಅಂತ ಹೇಳಿದಾಗ, ನೋಡು ನಾನು ಇವಾಗ ಹೋಗಿ ಅಳಿಯನ ಹತ್ರ ಮಾತಾಡ್ತೀನಿ, ನೀನು ಯಾವುದೇ ಕಾರಣಕ್ಕೂ ಒಳಗೆ ಬರುವಂಥ ಸಾಹಸನ ಮಾಡೋ ಹಾಗೇ ಇಲ್ಲ, ಇಲ್ಲೇ ನಿಂತ್ಕೊಂಡ್ರೆ ನಿನ್ನ ಕೆಲಸ ಆಗುತ್ತೆ ಅಂದಾಗ, ಸರಿ ಆಯಿತು ಚೆಲುವ ಅಷ್ಟೇ ತಾನೇ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಭದ್ರದು ಕೂಡ ಊಟ ಆದಮೇಲೆ ಎಲೆ ಅಡಿಕೆ ಹಾಕು ಅಂತ ಹೇಳಿದಾಗ, ಅಯ್ಯೋ ಅಜ್ಜಮ್ಮ ನನಗೆ ಅಭ್ಯಾಸ ಇಲ್ಲ ಅಂತ ಭದ್ರ ಹೇಳ್ತಾ ಇರ್ತಾನೆ. ಆವಾಗ ಚೆಲುವ ಕೂಡ ತುಂಬ ಗಾಬರಿಯಾಗಿ ಬಂದ್ಬಿಟ್ಟು, ಅಳಿಯಂದ್ರೆ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು, ನನಗೆ ಗೊತ್ತಿರೋರೊಬ್ಬರು ನಿಮ್ಮ ಹತ್ರ ಸಹಾಯ ಕೇಳಿಕೊಂಡು ಬಂದಿದ್ದಾರೆ ಅಂದಾಗ, ಅಯ್ಯೋ ಅಷ್ಟೇ ತಾನೇ ಮಾವ, ಮನೆ ಒಳಗೆ ಕರೀರಿ ಅಂತ ಹೇಳ್ತಾರೆ. ಆವಾಗ ರತ್ನ ಕೂಡ ತುಂಬ ಗಾಬರಿ ಆಗ್ಬಿಟ್ಟು, ಈವಯ್ಯ ಬೇರೆ ಕೆಲಸ ಮಾಡ್ತೀನಿ ಅಂತ ದುಡ್ಡಿಸ್ಕೊಂಡಿದ್ದಾರೆ, ಇದೇನಾದರೂ ಅಳಿಯಂದ್ರಿಗೆ ಗೊತ್ತಾದರೆ ಎಷ್ಟು ಬೇಜಾರಾಗುತ್ತೆ, ಏನಪ್ಪ ಮಾಡೋದು ಅಂತ ಭಯ ಪಡ್ತಾ ಇರಬೇಕಾದ್ರೆ, ಅಯ್ಯೋ ಅಳಿಯಂದ್ರೆ ಅವರಿಗೆ ಸ್ವಲ್ಪ ಸಂಕೋಚ ಜಾಸ್ತಿ ಅಂತ ಹೇಳ್ತಾನೆ. ಹಾಗಿದ್ರೆ ನಾನೇ ಹೋಗಿ ಮಾತಾಡ್ಸ್ಕೊಂಡು ಬರ್ತೀನಿ ಇರಿ ಅಂತ ಹೇಳಿದಾಗ, ಅಯ್ಯೋ ಬೇಡ ಬೇಡ ಅಳಿಯಂದ್ರೆ ಅಷ್ಟೊಂದು ಕಷ್ಟಪಡೋವಂಥದ್ದೇನೂ ಇಲ್ಲ, ನೀವು ಬರೀ ಒಂದೇ ಒಂದು ಫೋನ್ ಮಾಡಿದರೆ ಸಾಕು, ಅವ್ನ ಕೆಲಸ ಮುಗ್ದೋಗ್ಬಿಡುತ್ತೆ ಅಂತ ಹೇಳ್ತಾನೆ. ಹೌದಾ ಮಾವಯ್ಯ, ಅಂಥ ಕೆಲಸ ಏನು ಅಂತ ಭದ್ರ ಕೇಳಿದಾಗ, ಏನಿಲ್ಲ ಅಳಿಯಂದ್ರೆ, ಅವ್ರ ಮಗ ಹಾಸನದಲ್ಲಿ ಕಂಡಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಪಾಪ ಮನೆಯಲ್ಲಿ ಹೆಂಡ್ತಿ ತುಂಬ ಗರ್ಭಿಣಿ, ಅವನಿಗೆ ಹಾಸನದಿದ್ದ ಮಂಡ್ಯಗೆ ಓಡಾಡೋಕ್ಕೆ ಆಗ್ತಾ ಇಲ್ಲ. ನೀವು ಒಂದೇ ಒಂದು ಫೋನ್ ಮಾಡಿಬಿಟ್ಟು ಹಾಸನದಿದ್ದ ಮಂಡ್ಯಗೆ ಟ್ರಾನ್ಸ್ಫರ್ ಮಾಡಿಕೊಟ್ರೆ ಸಾಕು, ಅವನ ಕೆಲಸ ಮುಗ್ದೋಗ್ಬಿಡುತ್ತೆ ಅಂತ ಹೇಳಿದಾಗ ಭದ್ರ ಕೂಡ ಹೌದಾ ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ಮಾವ, ನಿಮ್ಮ ಕಡೆಯವರು ಅಂತ ಬೇರೆ ಹೇಳ್ತಾ ಇದ್ದೀರಾ, ಮಾಡಿಕೊಟ್ಟೆ ಮಾಡ್ಕೊಡ್ತೀನಿ, ಆಗಿದ್ಮೇಲೆ ಅವ್ರ ವಿವರ ಏನಾದರೂ ತೊಗೊಂಡು ಬಂದಿದ್ದೀರಾ, ಇದ್ರೆ ಕೊಡಿ ಅಂತ ಹೇಳಿದಾಗ ತಗೊಳ್ಳಿ ಅಳಿಯಂದ್ರೆ ಅಂತ ಹೇಳ್ಬಿಟ್ಟು ಆ ಚೀಟಿನ ಕೊಡ್ತಾನೆ. ಅದನ್ನು ನೋಡಿಬಿಟ್ಟು ಭದ್ರ ಕೂಡ ಫೋನ್ ಮಾಡಿಬಿಟ್ಟು ಈ ಥರ ಇದೆ ನಮ್ಮವರೇ ಅಂತ ಹೇಳ್ಬಿಟ್ಟು ಕೆಲಸ ಮಾಡಿಕೊಡಿ ಅಂತ ಹೇಳ್ತಾನೆ. ಅವರು ಕೂಡ ಒಪ್ಕೊಳ್ತಾರೆ. ಈ ಕಡೆ ಮಾವನ ಹತ್ರ ಬಂದ್ಬಿಟ್ಟು, ಮಾವ ನಿಮ್ಮ ಕೆಲಸ ಆಯಿತು ಅಂದ್ಕೊಳ್ಳಿ, ನಾನು ಎಲ್ಲದನ್ನೂ ಕೂಡ ಹೇಳಿದ್ದೀನಿ ಅಂತ ಹೇಳಿದಾಗ ಚಲುವಾಗಂತೂ ತುಂಬಾ ಖುಷಿ ಆಗ್ಬಿಡುತ್ತೆ. ಚಲುವ ಅಂತೂ ಫುಲ್ ಖುಷಿ ಖುಷಿಯಾಗಿ ಬರ್ತಾನೆ. ಬಂದಿದ ತಕ್ಷಣ, ತಗಳಯ್ಯ, ಇಷ್ಟೊತ್ತು ಎಷ್ಟೆಲ್ಲ ಕಿರ್ಚಾಡ್ತಾ ಇದ್ದೆ, ಕೂಗಾಡ್ತಾ ಇದ್ದೆ, ನಮ್ಮ ಅಳಿಯಂದ್ರು ಒಂದೇ ಒಂದು ಫೋನ್ ಮಾಡಿಬಿಟ್ಟು ನಿನ್ನ ಕೆಲಸನ ಮುಗಿಸಿದರೆ, ಹೋಗು ಹೋಗು ನಿನ್ನ ಮಗನ ಕೆಲಸ ಆಯಿತು ಅಂತಲೇ ಇಟ್ಕೊ ಅಂತ ಹೇಳಿದಾಗ, ಅಯ್ಯೋ ಚೆಲುವಣ್ಣ ಇಷ್ಟು ಬೇಗ ಕೆಲಸ ಮಾಡಿಕೊಟ್ಟಿದ್ದೀಯಲ್ಲ, ತುಂಬ thanks ಅಂತ ಹೇಳಿದಾಗ, ಸರಿ ಆಯಿತು, ಹಾಗೆ ಇನ್ನೊಂದು ವಿಚಾರ ಏನು ಗೊತ್ತಾ, ಈ ಥರ ಯಾವುದಾದ್ರೂ ಕೇಸ್ ಇದ್ದರೆ ಇಟ್ಕೊಂಡು ಬಾ, ಇಂಥ ಕೇಸ್ನ ನಾನು ನಮ್ಮ ಅಳಿಯಂದ್ರ ಹತ್ರ ಮಾಡಿಸ್ಕೊಡ್ತೀನಿ ಅಂತ ಹೇಳಿದಾಗ, ಅಯ್ಯೋ ಚೆಲುವಣ್ಣ ನಿನಗೊಂದು ವಿಚಾರ ಹೇಳೋದನ್ನೇ ಮರ್ತಿದ್ದೆ, ಈ ಥರದ್ದು ಇನ್ನೊಂದು ಕೇಸ್ ಇದೆ, ಅದನ್ನು ಕರ್ಕೊಂಡು ಬರಲಾ ಅಂತ ಹೇಳಿದಾಗ, ಅಯ್ಯೋ ಕರ್ಕೊಂಡು ಬಾ ಕರ್ಕೊಂಡು ಬಾ, ಇವಾಗ ಮೊದಲು ಇಲ್ಲಿದ್ದ ಹೋಗು ಅಂತ ಕಳಿಸ್ಬಿಡ್ತಾನೆ. ಅಯ್ಯೋ ದೇವ್ರೆ, ನನಗೆ ಲಕ್ಷ್ಮೀನ ನಮ್ಮ ಅಳಿಯಂದ್ರ ರೂಪದಲ್ಲಿ ಕಳಿಸಿದ್ಯಾ, ನಮ್ಮ ಅಳಿಯಂದ್ರಿದ್ದ ನಾನು ಲಕ್ಷ ಲಕ್ಷ ದುಡ್ಡು ಮಾಡ್ಬೋದು ಅಂತ ಚೆಲುವ ಕೂಡ ಖುಷಿ ಪಡ್ತಾ ಇರಬೇಕಾದ್ರೆ, ಇನ್ನು ಈ ಕಡೆ ಈಶ್ವರಿ ಕೂಡ ಅವ್ರ ಮಗುಗೋಸ್ಕರ ಕಾಯ್ತಾ ಇರ್ತಾಳೆ. ಮಗ ಬಂದಿದ ತಕ್ಷಣ, ಅವ್ವ ನೀನು ಡೌಟ್ ಪಡೋದೇ ಬೇಕಾಗಿಲ್ಲ, ಅವಳು ದುಡ್ಡನ್ನ ತಗೊಂಡೋಗಿ ಕೊಟ್ಟಿದ್ದು ಆ ಲೋಕಿಗೇನೆ, ನೀನು ಊಹೆ ಮಾಡಿದ್ದು ಕರೆಕ್ಟೇ ಐತೆ ಕಣವ್ವ, ಅವಳು ಲೋಕಿಗೆ ದುಡ್ಡು ಕೊಟ್ಟಿದ್ದು, ಆ ಹುಡುಗಿ ಬೇರೆ ಯಾರು ಅಲ್ಲ, ಈ ವಿನಂತಿನೇ ಅಂದಿದ ತಕ್ಷಣ, ಅಲ್ಲವ್ವ ದುಡ್ಡು ಕೊಟ್ಟಿದ್ದು ಬೇರೆ ಕಾರಣಕ್ಕಾದ್ರೂ ಇರ್ಬೋದು ಅಲ್ವಾ ಅಂದಾಗ, ಹೇಗೆ ಸಾಧ್ಯ ಆಗುತ್ತೆ, ಎಲ್ಲ ಬಿಟ್ಟು ಆ ಲೋಕಿಗೆ ಯಾಕೆ ದುಡ್ಡು ಕೊಡಬೇಕು, ಅವ್ನು ಕೇಳಿದಾಗೆಲ್ಲ ಇವರು ದುಡ್ಡು ಕೊಡ್ತಾ ಇದ್ದಾರೆ ಅಂದಮೇಲೆ ತಪ್ಪು ಮಾಡಿದ್ದಾರೆ ಅಂತ ಅರ್ಥ ತಾನೆ ಅಂತ ಚಿತ್ರಗೆ ಹೇಳ್ದಾಗ, ಅಲ್ಲವ್ವ ಅವನೇನು ಅತ್ತೆ ಮಗನ ಅಥವಾ ಒಡ ಹುಟ್ಟಿದವನ ಕೇಳಿದ ತಕ್ಷಣ ದುಡ್ಡು ಕೊಡೋದಕ್ಕೆ, ಇವರಿಬ್ಬರು ಏನೋ ತಪ್ಪು ಮಾಡಿರೋದಕ್ಕೆ ತಾನೇ ಅವನು ಕುಂತಲ್ಲೇ ನಿಂತ್ಕೊಂಡು ಆರಾಮಾಗಿ ಇವ್ರನ್ನ ಆಟ ಆಡಿಸ್ತಾ ಇರೋದು ಅಂದಾಗ, ಹೌದು ಕಣ್ಲ, ತಣ್ಣೀರನ್ನೇ ಚೆನ್ನಾಗಿ ಮತ್ತೆ ಮತ್ತೆ ಆರಿಸಿ ಇಬ್ರಿಗೂ ಕೂಡ ಸರಿಯಾಗಿ ಕುಡಿಸ್ತಾ ಇದ್ದಾನೆ, ಅದಕ್ಕೆ ಹುಡುಗಿ ವಿಚಾರ ಬಂತು ಅಂದರೆ ಸಾಕು ಅವ್ವ ಮಗಳು ನಿಂತಲ್ಲೇ ನಡ್ಗೋಗ್ಬಿಡ್ತಾರೆ ಅಂತ ಈಶ್ವರಿ ಕೂಡ ನಗ್ತಾ ಇರ್ತಾಳೆ. ಇದಿಷ್ಟು ಇವತ್ತಿನ ಸಂಚಿಕೆ. Thank you so much everyone.